ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಹಾವಿಗೆ ತಿಂದ ಆಹಾರ ಜೀರ್ಣವಾಗಲು ಎಷ್ಟು ದಿನ ಬೇಕಾಗುತ್ತದೆ? ಆಪ್ಷನ್ ಎ ಎರಡು ದಿನ, ಆಪ್ಷನ್ ಬಿ ಮೂರು ದಿನ, ಆಪ್ಷನ್ ಸಿ ಐದು ದಿನ, ಆಪ್ಷನ್ ಡಿ ಒಂದು ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ಐದು ದಿನ. ಪ್ರಶ್ನೆ ಸಂಖ್ಯೆ ಎರಡು, ಯಾವ ಪ್ರಾಣಿಯ ಹಾಲನ್ನು ಔಷಧಿ ತಯಾರಿಸಲು ಬಳಸುತ್ತಾರೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಟೆ. ಪ್ರಶ್ನೆ ಸಂಖ್ಯೆ ಮೂರು, ಮರಣದ ನಂತರವೂ ಕೂಡ ಕೆಳಗೆ ಬೀಳದೆ ನಿಂತಲ್ಲೇ ನಿಲ್ಲುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಹುಲಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಯಾವ ಪ್ರಾಣಿ ನಿಂತುಕೊಂಡೇ ನಿದ್ದೆ ಮಾಡುತ್ತದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಕಾಂಗ್ರೋ, ಆಪ್ಷನ್ ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆ. ಪ್ರಶ್ನೆ ಸಂಖ್ಯೆ ಐದು, ಯಾವ ಜೀವಿಯು ಕಣ್ಣು ಮುಚ್ಚಿಕೊಂಡು ನೋಡುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಮನುಷ್ಯ, ಆಪ್ಷನ್ ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿ. ಪ್ರಶ್ನೆ ಸಂಖ್ಯೆ ಆರು, ಯಾವ ದೇಶದಲ್ಲಿ ರಸ್ತೆಗಳು ನೀಲಿ ಬಣ್ಣದಲ್ಲಿರುತ್ತದೆ? Option A China, option B Russia, option C Qatar, option D Bharat.
ಸರಿಯಾದ ಉತ್ತರ ಆಪ್ಷನ್ ಸಿ ಕತಾರ್. ಪ್ರಶ್ನೆ ಸಂಖ್ಯೆ ಏಳು, ಜಗತ್ತಿನಾದ್ಯಂತ ಹೆಚ್ಚಾಗಿರುವ ಜೀವಿ ಯಾವುದು? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ಮೀನು. ಪ್ರಶ್ನೆ ಸಂಖ್ಯೆ ಎಂಟು, ಬಿ ಪಿಯನ್ನು ನಿಯಂತ್ರಣದಲ್ಲಿಡಲು ಏನನ್ನು ತಿನ್ನಬೇಕು? Option A carrot, option B beetroot, option C ಮೂಲಂಗಿ, ಆಪ್ಷನ್ ಡಿ ಶುಂಠಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೀಟ್ರೋಟ್. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿಶ್ವ ಓಝೋನ್ ದಿನ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಡಿಸೆಂಬರ್ ಹದಿನಾರು, ಆಪ್ಷನ್ ಬಿ ಮಾರ್ಚ್ ಹದಿನಾರು, ಆಪ್ಷನ್ ಸಿ ಸೆಪ್ಟೆಂಬರ್ ಹದಿನಾರು, ಆಪ್ಷನ್ ಡಿ ಫೆಬ್ರವರಿ ಹದಿನಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಸೆಪ್ಟೆಂಬರ್ ಹದಿನಾರು. ಪ್ರಶ್ನೆ ಸಂಖ್ಯೆ ಹತ್ತು, ಶರೀರದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಏನು ಕುಡಿಯಬೇಕು? ಆಪ್ಷನ್ ಎ ನಿಂಬೆ ರಸ, option B coffee, option C ತುಳಸಿ ರಸ, ಆಪ್ಷನ್ ಡಿ ಶುಂಠಿ ರಸ. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆ ರಸ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.